ಅಲ್ಲಿ ಒಂದು ದನ ಅಡ್ಡ ಬಂತು ಮಾರೆ. ಬಂಪರ್ ಬಂಪರ್ ಹೋಯ್ತು, ಹೆಡ್ಲೈಟ್ ಹೋಯ್ತು. ಹಲೋ ಗಾಯ್ಸ್, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ದಿಕ್ಕೋರ ಮನೆಗೆ ಬಂದಿದ್ವಿ. ಸೊ ಇವತ್ತು ಏನು ಸಂಡೇ. ಸೊ ದೀಪ್ತಿ ಹೇಳಿದ್ಲು ಶೃಂಗೇರಿಗೆ ಹೋಗುವ ಅಂತ ಅಂದ್ಲು. ಅದಕ್ಕೆ ಎಲ್ಲ ಫ್ಯಾಮಿಲಿಯವರೆಲ್ಲ ರೆಡಿ ಆಗ್ತಾ ಇದ್ದೇವೆ. ಸೊ ನಾನು ರೆಡಿ ಆಯಿತು, ನೋಡ್ತಾ ಇರ್ಬೋದು. ಹಾಗೆಯೇ ಒಳಗಡೆ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ರೆಡಿ ಆದಮೇಲೆ ಸೀದಾ ಹೋಗುದೆ. ಇಲ್ಲಿ ಇವಳದ್ದು ರೆಡಿಯಾಗಿ ಆಯಿತು, ಪೂಜನದ್ದು. ನಮ್ಮ ಧನು ಸಹ ರೆಡಿ ಆದ, ಅಪ್ಪ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ಒಳಗಡೆ ಎಲ್ಲ ರೆಡಿ ಆದರು. ದಿಕ್ಕು ರಾಜ ಇಲ್ಲಿ ಅದ. ಹಾಂ, ನಮ್ಮ ಹೆವಿ ಡ್ರೈವರ್ ದಿಕ್ಕು ಇಲ್ಲೇ ಇದ್ದಾನೆ. ಸೊ ಇವನು ಸಹ ರೆಡಿ ಆದ. ನೀ ನೀನು ಹೆವಿ ಡ್ರೈವರ್ ಮಾರೆ ನಮ್ಮದು, ನಿನ್ನನ್ನು ಫೇಮಸ್ ಮಾಡ್ತಿದ್ದೇವೆ ನಾವು ಅಷ್ಟೊಂದೆಲ್ಲ. ಸೊ ನಮ್ಮ ಪೀತು ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡಿ. ಇಲ್ಲಿ ಇದು ಯಾರು ಕಿಸ್ಕೊಟ್ಟದ್ದು ಪೀತು? ಪೀತು ಇದು ಯಾರು ಕಿಸ್ಕೊಟ್ಟದ್ದು? ಸೊ ದೀಪ್ತಿ ಸಹ ರೆಡಿಯಾಗಿ ಆಯಿತು. ಎಲ್ಲಿ ನಮ್ಮ ಇದ್ದಾರೆ? ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ಒಬ್ರು ಸ್ಪೆಷಲ್ ಪರ್ಸನ್ ಫುಲ್ ಬ್ಯುಸಿ ಇದ್ದಾರೆ. ಅಮ್ಮನದ್ದು ಸಹ ರೆಡಿಯಾಗಿ ಆಯಿತು. ಇನ್ನು ಮಾಮ ಮತ್ತು ಮಾಮಿ ರೆಡಿ ಆಗ್ತಾ ಇದ್ದಾರೆ. ಕೋರ ಮನೆಯಲ್ಲಿ ಇರುವಂಥ ಸೈತಾನನ್ನು ನೋಡಲಿಲ್ಲಲ್ಲ, ಇಲ್ಲಿ ನೋಡ್ಬೋದು. ಗುಂಡ, ಹೇ ಗುಂಡ, ಹಾಂ ಇಲ್ಲೊಬ್ಬ ಇದ್ದಾನೆ.
ರಾಕಿ ಬಾಯ್ ಟೈಗರ್.
ಇಲ್ಲಿ ನಮ್ಮ ರಾಜ ನೋಡ್ತಾ ಇರ್ಬೋದು, ಎಲ್ಲ ಇದ್ದಾರೆ. ಸೊ ಬನ್ನಿ, ಫಸ್ಟಿಗೆ ಪಡ ಪಡ ಹೊರಡುವ. ಟೈಮ್ಸ್ ಆಯಿತು, ಎಂಟೂವರೆ ಆಯಿತು. ಬೇಗ ಹೋಗಿ ರೀಚ್ ಆಗುವ ಅಲ್ಲಿಗೆ. ಇವಾಗ ಎಲ್ಲರೂ ಸಹ ಹೊರಟಾಯ್ತು. ಸೊ ನಮ್ಮ ಪೀತು ಮಾಮನದ್ದು ಸ್ಕೂಟಿ ತಗೊಳ್ತಾನೆ. ಮತ್ತು ಕಾರಲ್ಲಿ ಅಪ್ಪ ಅಮ್ಮ ಮಾಮಿ ಮಾಮ ಮತ್ತು ಅವಳು ಪೂಜಾ ಕೂತ್ಕೊಳ್ತಾರೆ. ದೀಪ್ತಿ ಮತ್ತು ನಾನು ಬೈಕಲ್ಲಿ. ಇವಾಗ ಮೇಲೆ ನೋಡ್ತಾ ಇರ್ಬೋದು, ಫುಲ್ ಮಳೆ ಮೋಡ ಆಗಿದೆ. ಇವಾಗ ಮಳೆ ಬಂದರೆ ಭಾರಿ ಕಷ್ಟ ಆಯ್ತು. ಇವಾಗ ಯಾಕೋ ಮಳೆ ಬರ್ತದೆ ಅಂತ ಅನ್ನಿಸ್ತುಂಟು. ಶ್ರೀ ಮಳೆ ಮೋಡ ನೋಡ, ಇದು ಭಾರಿ ಕಷ್ಟ. ತೆಗಿಯಡ ತೆಗಿ, ಪ್ಯಾಡಿಂಗ್ಸ್ ಇದೆ ಅಷ್ಟೇ. ಫಸ್ಟ್ ಇದು ತೆಗಿ, ಹೆಲ್ಮೆಟ್ ತೆಗಿಯ. ಓಕೆ, ಎಂತಂತ ಜುಗಾಡೆಲ್ಲ ಮಾಡ್ಕೊಂಡು ಹೋಗ್ತುಂಟು. ಸೊ ನಮ್ಮ ಡ್ರೈವರ್ ವೈಟ್ ಶರ್ಟ್ ಹಾಕೊಂಡು ರೆಡಿ ಆಗಿದ್ದಾನೆ. ಸೊ ಇವಾಗ ಹೊರಟ್ವಿ. ಮಳೆ ಬರ್ತದೆ ಕನ್ಫರ್ಮ್. ಮೋಡ ಮಳೆ ಮೋಡ ನೋಡಿದರೆ ಪಕ್ಕ ಬರ್ತದೆ.
ದೀಕ್ಷಿತ ಹೋಗ ಮುಂದೆ ಹೋಗು.
ಇದಕ್ಕೆ ಮುಂದೆ ಹೋಗ.
ಹಾಂ ದಿಕ್ಕು. ಅಯ್ಯೋ ಮಳೆ ಬಂತಾ?
ಯಾಕಾದೆ ನಾನೀಗ ಬಲು ಮೌನಿ, ನೀ ಬಂದೆ ಮಳೆ ಬಂತು, ಮಳೆ ಬಂತು,
ಮಳೆ ಬಂತು, ಮಳೆ ಬಂತು, ಮಳೆ ಬಂತು.
ಮಳೆ ಬಂತು,
ಅವಸ್ಥೆ ಬಾರ.
ಮಳೆ ಬಂತು.
ನಾ ಹೇಳ್ದೆ ರೈನ್ ಕೋಟ್ ಎಲ್ಲ ತಗೊಳ್ಳಿ, ಅಟ್ಲೀಸ್ಟ್ ಹೋಗುವಾಗ ಡ್ರೈವರ್ಗಳಿಗಿದ್ರೆ ಸಾಕಂತ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಬೇಜಾರು ನೋಡೋ ನೀವು ಗುಂಡನಿ.
ಗುಂಡ ಬಾಯ್.
ಹೋಗಿ ಮಾತಾಡಬೇಡಿ ನೀವು ನನ್ನ ಹತ್ರ ಅಂತಿದ್ದಾನು.
ನಾವು ಸುಮಾರು ದಿನ ಆಯ್ತಾ ಹಿಂಗೆ ಮಳೆಯಲ್ಲಿ ಹೋಗೋದು.
ನಿಲ್ತಲ್ಲ ಅಲ್ಲ, ಬರೀ ಮಳೇಲಿ ಹೋಗಿದ್ರೆ ತೊಂದರೆ ಇಲ್ಲ, ಕ್ಯಾಮ್ರಾ ಉಂಟಲ್ಲ. ಬರೀ ಮಳೇಲಿ ಹೋಗಿದ್ರೆ ನಾನು ತೆಗಿತಿದ್ದೆ ಗಾಡಿ. ಇವಾಗ ಮತ್ತೊಂದು ಸಲ ಮಳೆ ಬರೋ ಚಾನ್ಸಸ್ ಉಂಟು. ಸ್ವಾಮಿ ದಯೆಯಿಂದ ಮಳೆ ಬರದಿದ್ದರೆ ಸಾಕು, ಒಂದು ಪಟ್ಟ ಅಲ್ಲಿ ಹೋಗಿ ರೀಚ್ ಆಗುವ. ರೀಚ್ ಆದಮೇಲೆ ಬೇಕಾದ್ರೆ ಮಳೆ ಬರಲಿ, ತೊಂದರೆ ಇಲ್ಲ. ಇವಾಗ ಒಳಗಿಂದ ರೋಟಿಂದೆಲ್ಲ ಹೋಗ್ತಾ ಇದ್ದೇವೆ. ಫಸ್ಟಿಗೆ ಸೋಮೇಶ್ವರದಲ್ಲಿ ಒಂದು ಸ್ಟಾಪ್, ಆಮೇಲೆ ಡೈರೆಕ್ಟ್ ಡೈರೆಕ್ಟ್ ಶೃಂಗೇರಿಗೆ ನಾನ್ ಸ್ಟಾಪ್ ಹೋಗುವ ಅಂತ
ವಾವ್, ಚಂದ ಇದೆ ಅಲ್ಲ?
ಅಲ್ಲ. ಓ ಇವಾಗ ಯಾಕೋ ನನಗೆ ಕ್ಯಾಮನ್ನು ಪ್ರೀತದ್ದು ಸ್ಕೂಟಿಗೆ ಹಾಕೋದು ಒಳ್ಳೇದು ಅನಿಸ್ತದೆ, ಯಾಕಂದರೆ ಮಳೆ ಜೋರಾಗ್ತಾ ಉಂಟು. ನೋಡುವ, ಮಳೆ ಕಮ್ಮಿ ಆದರೆ ಕ್ಯಾಮ್ರಾ ವಾಪಸ್ ಹಾಕಿ ಹಾಕ್ಕೊಂಡು ವೀಡಿಯೋ ಮಾಡ್ತೇನೆ.
A few moments later.
So ಇವಾಗ ಬರ್ತಿದ್ದಾಗ ಎಂತಾಯ್ತಂದರೆ, ಅಲ್ಲಿ ಒಂದು ದನ ಅಡ್ಡ ಬಂತು ಮಾರೆ. ಆ ದನ ಅಡ್ಡ ಬರಲಿಕ್ಕೆ ಹೋಗಿ ಇಲ್ಲಿ ಕಾಣ್ತಿರ್ಬೋದು, ಬಂಪರ್ ಬಂಪರ್ ಹೋಯ್ತು, ಹೆಡ್ಲೈಟ್ ಹೋಯ್ತು, ಮತ್ತು ಇಲ್ಲಿ ಗುದ್ದಿದ್ದು. ಅದು ದನ ಒಂದು ದನ ಒಂದು ಎಂತಾಯ್ತಂದರೆ ಆಚೆ ಓಡಿದ್ದದ್ದು ವಾಪಸ್ ಓಡಿ ಈಚೆ ಬಂತು. ಸೊ ಹಾಗಾಗಿ ಇಷ್ಟೊಂದೆಲ್ಲ ಡ್ಯಾಮೇಜ್ ಆಯಿತು. ಇವಾಗ ನಮ್ಮ ಡ್ರೈವರ್ ಅಣ್ಣ ಇಲ್ಲೇ ಇದ್ದಾರೆ.
साला ये दुख का खत्म नहीं होता बे।
ಇಲ್ಲಿ ನಮ್ಮ ಡ್ರೈವರ್ ಅಣ್ಣ.
One eternity later.
Finally ಇವಾಗ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿ ಆಯಿತು. ಕಾರ್ ಇಲ್ಲಿ ಪಾರ್ಕ್ ಮಾಡಿದ್ದೇವೆ, ಬೈಕ್ ಆಚೆ ಮೇಲಲ್ಲೆಲ್ಲ ಪಾರ್ಕ್ ಮಾಡಿದ್ದೇವೆ, ಯಾಕಂದರೆ ಇಲ್ಲಿ ಪಾರ್ಕಿಂಗ್ ಇಲ್ಲ, ಬಿಡಲಿಲ್ಲ. ಸೊ ನೋಡ್ತಾ ಇರ್ಬೋದು, ಬರೋ ಅಷ್ಟರಲ್ಲಿ ಒಂದು ಕೆಲಸ ಆಗಿ ಹೋಗಿದೆ.
ಆರ್ಟ್ ಮಾತ್ರ ಉಂಟಾಯ್ತು, ಆರ್ಟಿಸ್ಟ್ ಇಲ್ಲ. ಆರ್ಟಿಸ್ಟ್ ಹೋದ್ರು ಮನೆಗೆ.
ಆರ್ಟಿಸ್ಟ್ ತಾಂಟಿದ ಮೇಲೆ ಸೀದಾ ಆರ್ಟಿಸ್ಟ್ ತಾಂಟಿದ ಮೇಲೆ ಸೀದಾ ಓಡಿದ್ದಾರೆ.
ಆರ್ಟಿಸ್ಟ್ ನಾವಲ್ಲ.
ಪುಣ್ಯಕ್ಕೆ ದನಕ್ಕೆ ಏನಾಗ್ಲಿಲ್ಲ. ಗಾಡಿದೊಂದು ರಿಪೇರ್ ಒಂದು ಮಾಡ್ಲಿಕ್ಕೆ ಬಾಕಿ ಉಂಟು. ಫಸ್ಟ್ಗೆ ಇವಾಗ ಅಲ್ಲಿ ಮೇಲೆ ಹೋಗಿ ದೇವಸ್ಥಾನದೊಳಗೆ ಹೋಗಿ ಬರುವ ಬನ್ನಿ ಹೋಗುವ. ಅವತ್ತು ನೋ ಪಾರ್ಕಿಂಗ್ ಅಲ್ಲಿ ಪಾರ್ಕ್ ಮಾಡಬಾರ್ದು ಅಂತ ಹೇಳುದು ಇದಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನೋ ಪಾರ್ಕಿಂಗ್. ಅಣ್ಣ ಪಾರ್ಕ್ ಮಾಡಿ ಇಟ್ಟಿದ್ದಾನೆ.
ಇಲ್ಲ ಇಲ್ಲ, ಜಾಸ್ತಿ ಅಂತ ರಿಸ್ಕ್ ಅಂತ ಇಲ್ಲ.
ಹ ಹಾ ಸ್ಟೆಪ್ನಿ ಹಾಕಿ ಹೋಗುದು.
ಗಾಡಿದು ಟೈರ್ ಕಿತ್ತು ಹಿಡಿದು ಇನ್ನೊಂದು ಟೈರ್ ಫಿಕ್ಸ್ ಮಾಡ್ಕೊಂಡು ತಗೊಂಡು ಹೋಗುದು. ಎಲ್ಲ ಚೆಂಡಿ ಚೆಂಡಿ ಆಗಿದ್ರಿ ನೀವು, ಎಲ್ಲ ಚೆಂಡಿ ಚೆಂಡಿ ಆಗಿದ್ರಿ.
ಹಾ ಚಂಡಿ ಚಂಡಿ ಮತ್ತೆ ನೀನಾದ್ರೆ ಕಾರಲ್ಲಿ ಇದ್ದೇನ, ನಮ್ದು ಬೈಕ್.
ಕಾರಲ್ಲಿದ್ರೆ ಬಾ, ಅದು ಒಳ್ಳೆ ಉಂಟು.
ಇವಾಗ ಈ ಗೋಪುರದ್ದು ಇದಾಗ್ತಾ ಉಂಟು, ವರ್ಕ್ ಆಗ್ತಾ ಉಂಟು.
ಕನ್ಸ್ಟ್ರಕ್ಷನ್ ಆಗ್ತುಂಟು, ಪೇಂಟ್
ಅದಕ್ಕೆ ಅಲ್ಲಿಂದ ಎಂಟ್ರೆನ್ಸ್ ಬಿಡ್ತಿಲ್ಲ, ಈಚೆ ಈಚೆ ಸೈಡಲ್ಲಿ ಬಿಡ್ತಾ ಇದ್ದಾರೆ ಒಳಗೆ ಬರಲಿಕ್ಕೆ.
ಪೇಂಟ್ ಮಾತ್ರ ವರ್ಷ ಪೇಂಟ್ ಇಲ್ಲ.
ಪೇಂಟಿಂಗ್ ಆಗ್ತಾ ಉಂಟಲ್ಲ,
ಕಟ್ಟಿದವನು ಹೇಗಿರ್ಬೋದು ಮಾರ್ರೆ ಪುಣ್ಯಾತ್ಮ ಅವನು.
ಪೇಂಟಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಇವರೆಲ್ಲ ಎಲ್ಲಿದ್ದಾರಂತ ಇನ್ನೂ ಸಹ ಗೊತ್ತಾಗ್ತಿಲ್ಲ. ಎಲ್ಲಿದ್ದಾರೆ ಅದಕ್ಕೂ? ಕ್ರೌಡ್ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಹೇಳಿ.
ಇಲ್ಲ ಅವರು ಅಲ್ಲ, ನೀನಲ್ಲಿ ಕಾಪ್ತದೆ. ಒಳ್ಳೆ ಟೈಮ್,
ಕ್ರೌಡ್ ನೋಡಿದ್ರೆ ಸ್ವಲ್ಪ ಕ್ರೌಡ್ ಇಲ್ಲ, ಹೋಗ್ಲಿಕ್ಕೇನೆ ಜಾಗ ಸಿಗುದಿಲ್ಲೇನೋ, ಅಷ್ಟು ಕ್ರೌಡ್ ಉಂಟು.
ಖುಷಿ ಆಗ್ತದೆ. ಹೋಗುವಾಗ ಒಂದು ಮೂರ್ ನಾಲ್ಕು ಜನ ಕರ್ಕೊಂಡು ಹೋಗ್ಬೋದು.
अबे साले, तभी मेरा मत।
ಮಂಡೆ ಕರ್ಕೊಂಡು ಹೋಗುದು ಇವನದು. ಇಲ್ಲಿ ಇವಾಗ ಒಳಗೆ ಹೋಗಿ ಬರ್ಲಿಕ್ಕೆ ಸುಮಾರು ಹೊತ್ತು ಬೇಕೇನೋ. ಅದಲ್ಲದೆ ನಮ್ಮೊಟ್ಟಿಗೆ ಬಂದವರೆಲ್ಲ ಎಲ್ಲಿದ್ದಾರಂತ ಸಹ ಗೊತ್ತಾಗ್ತಿಲ್ಲ.
ವಿಡಿಯೋ ಮಾಡಿ ಒಂದು ದುಡ್ಡು ಕೊಟ್ಟು.
ಜೋಶಲ್ಲಿ ಇದು ಮಾಡ್ಲಿಕ್ಕಿಲ್ಲ ನೀನು. ಆಗಿನ ಕಾಲದ ಆರ್ಕಿಟೆಕ್ಚರೇ ಒಂಥರ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗದಂತ ಅದೊಂದು ಕಲೆ ಅದು. ಯಾಕಂದ್ರೆ ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಇಲ್ಲಿ ಹಾ ಅದು ಕಲ್ಲಿದಲ್ಲ ಎಲ್ಲ, ಆ ರಿಂಗ್ ಎಲ್ಲ ಅಲ್ಲಿ ಕಾಣ್ತಾ ಇರ್ಬೋದಲ್ಲ, ಅದು ರಿಂಗ್ ತರ, ಅದು ಎಲ್ಲ ಸಹ ಕಲ್ಲಿನಿಂದ ಮಾಡಿರುವಂಥದ್ದು.
ಹೌದೌದು ಅಲ್ಲ ಮಕ್ಳೇ ಮಕ್ಳೇ.
ಸೊ ಆವಾಗಲೇ ಆವಾಗಿನ ಕಾಲದಲ್ಲೇ ಆ ಥರ ಇದು ಮಾಡಿದ್ದಾರೆ. ಸೊ ಈಗದ್ದು ಆರ್ಕಿಟೆಕ್ಚರ್ ಎಲ್ಲ ಇದ್ರ ಎದುರುಗಡೆ ಎಂತ ಸಹ ಅಲ್ಲ ಹೇಳಿಕ್ಕೆ ಹೋಗುದಾದ್ರೆ. ಎಲ್ಲ ಇಲ್ಲೇ ಇದ್ದಾರೆ. ಸೊ ಇವರು ನಮ್ಮ ದಿಕ್ಕುನ ಅಮ್ಮ, ನಮ್ಮ ಮಾಮಿ, ಇದು ದೀಕ್ಷಿತ್ನ ಅಪ್ಪ. ಇವಾಗ ನನ್ನ ಅಮ್ಮನಿಗೆ ವಿದ್ಯಾಕರಣ ಶಂಕರ ದೇವಾಲಯದೊಳಗೆ ಹೋಗ್ಬೇಕಂತೆ ಟೆಂಪಲಿಗೆ. ಅದಕ್ಕೆ ಅವಳ ಗೈಡ್ ಆಗಿರುವಂಥ ದೀಪ್ತಿಯನ್ನು ಫಸ್ಟಿಗೆ ಕರ್ಕೊಂಡು ಓಡಿ ಹೋಗಿ ನಿಂತ್ಕೊಂಡಿದ್ದಾರೆ ಲೈನಲ್ಲಿ. ಇದಕ್ಕೆ ಒಂದು ತಗೊಂಡು ಹೋಗುವ, ಒಂದು ತಗೊಂಡು ಹೋಗುವ.
ಹ್ಮ್ ನಂಗೆ ಸಾಕ್ಲಿಕ್ಕೆ ಆಗ್ತಿಲ್ಲ ಮನೆಯವರಿಗೆ ನನ್ನನ್ನೇ ನಿಧಾನ ತಗೊಂಡೋಗಿ ಸಾಕಿದ್ದಾರೆ.
ಈಗ ಡೈರೆಕ್ಟ್ ಊಟಕ್ಕೆ ಹೋಗುವಂತಾಯಿತು. ಪೀತು ಪಾಪ ಆಗಲಿಂದ ಹಸಿವಾಗ್ತಾ ಉಂಟಂತ ಹೇಳ್ತಿದ್ದ. ಪಾಪ ಮಕ್ಕಳೆಲ್ಲ ಅಲ್ಲಿ ಹೊರಗಿದ್ದಾರೆ. ಸೊ ಈಗ ಡೈರೆಕ್ಟ್ ಊಟದ ಹಾಲ್ ಹತ್ರ ಹೋಗ್ತೇವೆ. ಫೈನಲಿ ಇವಾಗ ಕುತ್ಕೊಂಡಾಯಿತು. ಇಲ್ಲಿ ಇಲ್ಲಿ ಅರ್ಧ ಗ್ಯಾಂಗ್ ಉಂಟು, ಮತ್ತೆ ಇದೇ ಲೈನಲ್ಲಿ ಆಚೆ ಸ್ಟಾರ್ಟಿಂಗಲ್ಲಿ ಅರ್ಧ ಗ್ಯಾಂಗ್ ಉಂಟು. ಇವಾಗ ದೇವಸ್ಥಾನದಲ್ಲಿ ಎಲ್ಲ ದರ್ಶನ ಊಟ ಎಲ್ಲ ಮುಗೀತು. ಇವಾಗ ಬೇರೆ ಎಲ್ಲಿಗೂ ಸಹ ಇಲ್ಲ, ಡೈರೆಕ್ಟ್ ವಾಪಸ್ ಮನೆಗೆ. ಹಣ್ಣುಂಟ ಕೇಳುವ ಫಸ್ಟಿಗೆ.
ಹಣ್ಣುಂಟಾ? ಹಣ್ಣುಂಟಾ? ಕಾಯ
ಇವಾಗ ಫೈನಲಿ ದೀಪ್ತಿ ಅದೊಂದು ಗುಜ್ಜ ತಗೊಂಡಿದ್ದಾಳೆ ಹಣ್ಣು ತಿನ್ಲಿಕ್ಕಂತ ಹೇಳಿ. ಪೀಟು ಟಿ ಟ್ವೆಂಟಿ ರೇಸ್ ಮಾಡ್ತಿದ್ದಾನೆ ಅಂತ ಮಾರ.
ಏಯ್ ನನ್ನ ನೀನು ಗೆಲ್ಲಲಾರೆ, ತಿಳಿದು ತಿಳಿದು ಛಲವೇತಕ್ಕೆ.
ಒಬ್ಬೊಬ್ಬೊಬ್ಬ ಲಾಸ್ಟ್ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರು, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರು ಸ್ವಾಮಿ. ಎಲ್ಲಿ ಅಂತ ಕೂಗ್ತಾರ ನೋಡಿ ಲಾಸ್ಟ್ನೇ ಮನೆ.
ಬರೀ ಇಂಥದೆಯಾ.
A few inches later.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಏನಂడి
ಎಂತಾಯ್ತಾ?
ಎಂತಾಯ್ತಾ?
ನಿಧಾನ ನಿಧಾನ ಒಂದು
ಹಾಂ ಹಗುರ ಬಾ.
ಅವನೆಂತ ಆಗ್ಲಿಲ್ಲ ಪುಣ್ಯಕ್ಕೆ.
ಹೌದು ಮಾರ, ಸುಮ್ಮನೆ
ಅವೆಲ್ಲ ಜಸ್ಟ್ ಹೀಗೆ ಕೈ ಹಿಡ್ಕೊಂಡು ಹೋದ
ಅವನ ಕಾಲಿಗೆ ತಾಗಿದ್ದೇನೆ ಪೀತಗೆ.
ತಾಗಿದದ್ದು ಎಲ್ಲವೇ.
ಹ್ಞೂ ಕೆಳಗೆ ಘಾಟಿಂದ ಕೆಳಗೆ ನೋಡು.
Twelve seconds later.
ಅಣ್ಣ ನಿಂಗೆ ಸಹ ತಾಂಟ್ಬೇಕೆಂತ ಮಾರ, ಬೇಕಾದ್ರೆ ಒಂದು ಲೈನಲ್ಲಿ ನಿಲ್ಲಿ ಮಾರ, ಅಲ್ಲ ತಾಣ್ತೇವೆ ಕರ್ಮ. ಹೀಗೆ ಮಿಡ್ಲು ಮಿಡ್ಲಲ್ಲೆಲ್ಲ ಇದು ಕೊಡಬೇಡಿ, ಶಾಕ್ ಕೊಡಬೇಡಿ, ಜೀವ ತಡ್ಕೊಳ್ಳುವುದಿಲ್ಲ. ಆದಷ್ಟು ಬೇಗ ಮತ್ತೊಂದು ಹೊಸ ವಿಡಿಯೋದೊಟ್ಟಿಗೆ ಸಿಗುವ. ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋ ತನಕ be careful and bye bye guys.